Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಕರುನಾಡ ಚಕ್ರವರ್ತಿ ಶಿವಣ್ಣ ಅವರು ಕ್ಯಾನ್ಸರ್ ಗೆದ್ದು ಮತ್ತೆ ಕರ್ನಾಟಕಕ್ಕೆ ವಾಪಸ್ ಬಂದಿದ್ದಾರೆ. ಇದರಿಂದ ಅವರ ಅಭಿಮಾನಿಗಳ ಖುಷಿಗೆ ಎಲ್ಲೇನೆ ಇಲ್ಲ. ಇಡೀ ಕರ್ನಾಟಕದ ಜನತೆ ಅವರನ್ನ ಸಂಭ್ರಮದಿಂದ ಬರ್ಮಾಡ್ಕೊಂಡಿದೆ. ಸರ್ಜರಿಗೋಸ್ಕರ ಅವರು ಡಿಸೆಂಬರ್ ಹದಿನೆಂಟನೇ ತಾರೀಕು ಅಮೆರಿಕಕ್ಕೆ ಹೋಗಿ ಈಗ ಜನವರಿ ಇಪ್ಪತ್ತಾರನೇ ತಾರೀಕು ಮತ್ತೆ ವಾಪಸ್ ಕರ್ನಾಟಕಕ್ಕೆ ಬಂದಿದ್ದಾರೆ. ಸುಮಾರು ಒಂದು ತಿಂಗಳಿಗಿಂತ ಹೆಚ್ಚು ದಿನಗಳು ಆದ್ಮೇಲೆ ಅವರು ಕರ್ನಾಟಕಕ್ಕೆ ವಾಪಸ್ ಬಂದಿರೋದ್ರಿಂದ ಅವರ ಅಭಿಮಾನಿ ದೇವರುಗಳು ಅವರನ್ನ ತುಂಬಾ ಸಂಭ್ರಮದಿಂದನೇ ಬರ್ಮಾಡ್ಕೊಂಡಿದ್ದಾರೆ. ಇನ್ನು ಏರ್ಪೋರ್ಟ್ನಲ್ಲಿ ಅವರನ್ನ welcome ಮಾಡಿರೋ ರೀತಿ ನೋಡಿದ್ರೆ ಯಾವತ್ತೂ ಮರೆಯೋದಕ್ಕೆ ಆಗಲ್ಲ. ಒಂದ್ ರೀತಿಯಲ್ಲಿ ಅವಿಸ್ಮರಣೀಯ ಕ್ಷಣ ಅಂತಾನೆ ಹೇಳ್ಬೋದು. ಏರ್ಪೋರ್ಟ್ನಿಂದ ಅವರ ಮನೆವರೆಗೂ ಅವ್ರ ಮೇಲೆ ಹೂಗಳನ್ನ ಎರಚ್ತಾ ಮಹಾರಾಜನ ರೀತಿಯಲ್ಲೇ ಅವರನ್ನ welcome ಮಾಡ್ತಾರೆ. ದಾರಿಯುದ್ದಕ್ಕೂ ಅವ್ರ ಮೇಲೆ ಹೂಗಳನ್ನ ಹಾಕ್ತಾ ಜೈಕಾರಗಳನ್ನ ಕೂಗ್ತಾ ಅವರನ್ನ welcome ಮಾಡ್ತಾರೆ. ಇದಾದ್ಮೇಲೆ ಅವರ ಮನೆ ಹತ್ರನೂ ಕೂಡ ಸಾಕಷ್ಟು ಅಭಿಮಾನಿಗಳು ಸೇರಿ ಹೂವಿನ ಹಾಸಿಗೆಯನ್ನೇ ಹಾಸಿ ಅವರ ಮನೆಗೆ ಅದ್ಧೂರಿಯಾಗಿ ಅವರನ್ನ ಸ್ವಾಗತ ಮಾಡ್ತಾರೆ. ಇನ್ನು ಇದಾದ ಮೇಲೆ ಶಿವಣ್ಣನವರ ನಾಗವಾರದಲ್ಲಿರುವ ಶ್ರೀಮುತ್ತು ನಿವಾಸಕ್ಕೆ ಕೂಡ ಸ್ಯಾಂಡಲ್ವುಡ್ನ ಅನೇಕ ತಾರೆಯರು, ಶಿವಣ್ಣ ಅವರ ಆಪ್ತರು, ಸ್ನೇಹಿತರು ಎಲ್ಲರೂ ಕೂಡ ಭೇಟಿ ಕೊಟ್ಟು ಶಿವಣ್ಣನವರ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ, ಯೋಗಕ್ಷೇಮಗಳನ್ನ ವಿಚಾರಿಸ್ತಾ ಇದ್ದಾರೆ. ಪ್ರತಿನಿತ್ಯ ಕೂಡ ಅನೇಕ ಸೆಲೆಬ್ರಿಟೀಸ್ಗಳು ಶಿವಣ್ಣನ ಮನೆಗೆ ಭೇಟಿ ಕೊಟ್ಟು ಶಿವಣ್ಣ ಜೊತೆ ಮಾತಾಡ್ತಾ ಇದ್ದಾರೆ. ಆ ಒಂದ್ ರೀತಿಯಲ್ಲಿ ಶಿವಣ್ಣ ಅವರು ಚಿತ್ರರಂಗದ ಶಕ್ತಿ, ಅಜಾತ ಶತ್ರು ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇಷ್ಟೊಂದು ಜನ ತಾರೆಯರು, ಸ್ಯಾಂಡಲ್ವುಡ್ನವರು ಶಿವಣ್ಣನ ಮೇಲೆ ಇಷ್ಟೊಂದು ಪ್ರೀತಿ ಗೌರವವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಶಿವಣ್ಣನಿಗೆ ಸರ್ಜರಿ ಆದ ರೀತಿಯನ್ನ ಕುಮಾರ್ ಬಂಗಾರಪ್ಪ ಅವರು ಹಾಗೆ ಸರ್ಜರಿ ಮಾಡಿದ ಡಾಕ್ಟರ್ ಹಾಗೆ ಗೀತಕ್ಕ ಒಂದು ವಿಡಿಯೋ ಮಾಡಿ ಅದರಲ್ಲಿ ಮಾತಾಡ್ತಾರೆ. ಅದರಲ್ಲಿ ಶಿವಣ್ಣನಿಗೆ ಆದ ಸರ್ಜರಿ ಬಗ್ಗೆ, ಟ್ರೀಟ್ಮೆಂಟ್ ಕೊಟ್ಟಿರೋ ಬಗ್ಗೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಇದನ್ನ ಕೇಳಿದ್ರೆ ಒಂದ್ ರೀತಿಯಲ್ಲಿ ಒಂದ್ ಕ್ಷಣ ಮೈ ಜುಮ್ ಅಂತಾನೆ ಅನ್ಸುತ್ತೆ. ಸೊ ಇದಾದ್ಮೇಲೆ ಕೂಡ ಸರ್ಜರಿ ಆದ್ಮೇಲೆ ಶಿವಣ್ಣ ಅವರೇ ಸ್ವತಃ ವಿಡಿಯೋ ಮಾಡಿ, ಸೊ ಈಗ ಸರ್ಜರಿ ಮುಗ್ದಿದೆ, ನಾನು ಕ್ಯಾನ್ಸರ್ ಮುಕ್ತನಾಗಿದ್ದೇನೆ, ಇನ್ನು ಮೇಲೆ ಆರಾಮಾಗಿದ್ದೇನೆ, ನನ್ನ ಆರೋಗ್ಯ ಎಲ್ಲ ಚೆನ್ನಾಗಿದೆ, ಮೊದಲಿನ ತರನೇ ಸಿನಿಮಾ ಮಾಡ್ತೀನಿ, ಸಿನಿಮಾದಲ್ಲಿ ಫೈಟ್ ಸಾಂಗ್ಸ್ ಎಲ್ಲ ಕೂಡ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಮಾತುಗಳನ್ನ ಕೇಳಿ ಅವರ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಾರೆ. ಈ ಸರ್ಜರಿಯಿಂದೆಲ್ಲ ಅವರು ಫಿಸಿಕಲಿ ಸ್ವಲ್ಪ ಕುಗ್ಗಿದ್ರು ಕೂಡ ಮೆಂಟಲಿ, ಮಾನಸಿಕವಾಗಿ ಅವರ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು, ಎನರ್ಜಿ ಹೌಸ್ ಅಂತಾನೆ ಹೇಳ್ಬೋದು ಅವರನ್ನ. ಯಾವತ್ತು ಕೂಡ ಅವರ ಎನರ್ಜಿ ಕಡಿಮೆ ಆಗೋದೇ ಇಲ್ಲ. ಅದೇ ರೀತಿ ಮತ್ತೆ ನಾನು ವಾಪಸ್ ಸಿನಿಮಾಗಳಿಗೆ ಮರಳ್ತೀನಿ ಅನ್ನೋ ಮುನ್ಸೂಚನೆಯನ್ನ ಕೂಡ ಶಿವಣ್ಣ ಅವರು ಕೊಟ್ಟಿದ್ದಾರೆ. ಈ ಸರ್ಜರಿಗೆ ಅಮೆರಿಕಕ್ಕೂ ಹೋಗೋ ಮೊದಲು ಶಿವಣ್ಣ ಅವರು ಡಿ ಕೆ ಡಿಯ ಜಡ್ಜ್ ಆಗಿರ್ತಾರೆ. ಆ ಕಾರ್ಯಕ್ರಮವನ್ನು ಕೂಡ ಮುಗಿಸ್ಕೊಟ್ಟು ಹಾಗೆ ಅವರು ಒಪ್ಕೊಂಡಿರೋ ಕೆಲವು ಸಿನಿಮಾಗಳ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಟ್ಟು ಅವರು ಅಮೆರಿಕಾಗೆ ಹೋಗ್ತಾರೆ. ಈಗ ವಾಪಸ್ ಮತ್ತೆ ಅಮೆರಿಕಾಯಿಂದ ಬಂದ ಮೇಲೆ ಮತ್ತದೇ ಜೀ ಕನ್ನಡ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೌದು, ಜೀ ಕನ್ನಡದ ಸರಿಗಮಪ ವೇದಿಕೆಯಲ್ಲಿ ಶಿವಣ್ಣ ಅವರು ಸರ್ಪ್ರೈಸ್ ಆಗಿ ವಿಸಿಟ್ ಅನ್ನ ಕೊಟ್ಟಿದ್ದಾರೆ. ಇದರಿಂದ ಅಭಿಮಾನಿಗಳಿಗೆ, ವೇದಿಕೆ ಮೇಲೆ ಇರೋರಿಗೆ ಆಶ್ಚರ್ಯ, ಖುಷಿ ಎಲ್ಲಾನು ಆಗಿದೆ. ಈ ವಾರದ ಸರಿಗಮಪ ಕಾರ್ಯಕ್ರಮದಲ್ಲಿ ಸ್ಯಾಂಡಲ್ವುಡ್ ತಾರೆಯರಾದ ತಾರಾ ಅವರು, ಸುಧಾರಾಣಿ ಅವರು ಹಾಗೆ ಶ್ರುತಿ ಅವರು ಸರಿಗಮಪ ವೇದಿಕೆಗೆ ಬಂದಿದ್ದಾರೆ. ಜೊತೆಗೆ ಜೀ ಕನ್ನಡದ ಸೀರಿಯಲ್ಗಳ ತಾರೆಗಳು ಕೂಡ ಬಂದಿದ್ದಾರೆ. ಇವರೆಲ್ಲರ ಸಮಾಗಮದಿಂದ ಈ ಕಾರ್ಯಕ್ರಮ ಇನ್ನಷ್ಟು ಮನರಂಜನೆ ಹೆಚ್ಚಾಗಿದೆ, ದುಪ್ಪಟ್ಟಾಗಿದೆ ಅಂತಾನೆ ಹೇಳ್ಬೋದು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕರುನಾಡ ಚಕ್ರವರ್ತಿ ಶಿವಣ್ಣ ಅವರ ಗ್ರ್ಯಾಂಡ್ ಎಂಟ್ರಿ ಆಗುತ್ತೆ. ಇನ್ನು ಇದರಿಂದ ಅಲ್ಲಿರೋ ಎಲ್ಲಾ ತಾರೆಯರು ಹಾಗೆ ಕಂಟೆಸ್ಟೆಂಟ್ಸ್ಗಳು, ಜೂರಿ ಮೆಂಬರ್, ನಿರೂಪಕರು ಇವ್ರು ಎಲ್ರಿಗೂ ಒಂದ್ ರೀತಿಯಲ್ಲಿ ಶಾಕ್ ಆಗುತ್ತೆ. ಎಲ್ಲ ಕೂಡ ತುಂಬಾನೇ ಖುಷಿ ಪಡ್ತಾರೆ, ಹಾಗೆ ತುಂಬಾ ಭಾವುಕ ಕೂಡ ಆಗ್ತಾರೆ. ಶಿವಣ್ಣ ಅವರನ್ನ ಮತ್ತೆ ವೇದಿಕೆ ಮೇಲೆ ನೋಡಿ ಎಲ್ಲ ಕೂಡ ತುಂಬಾ ಖುಷಿ ಪಡ್ತಾರೆ. ಅವರನ್ನ ಅಪ್ಕೊಂಡು ತಪ್ಕೊಂಡು ಅವರನ್ನ ಪ್ರೀತಿಯಿಂದ ಅವರನ್ನ ಸ್ವಾಗತ ಮಾಡ್ತಾರೆ. ಹಾಗೆ ಈ ಮೂಲಕ ಶಿವಣ್ಣ ಅವರು I am back ಅನ್ನೋ ಸಂದೇಶವನ್ನ ಇಡೀ ಕರ್ನಾಟಕದ ಜನತೆಗೆ ಕೊಡ್ತಾರೆ. ಇನ್ನು ಸರಿಗಮಪ ವೇದಿಕೆಯಲ್ಲಿ ಶಿವಣ್ಣನಿಗೆ ಸಾಥ್ ಕೊಡೋಕೆ ಅಂತ ಶಿವಣ್ಣನ ಜೊತೆ ಗೀತಕ್ಕ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೆ ಸದ್ಯದಲ್ಲೇ ಸಿನಿಮಾ ಶೂಟಿಂಗ್ಗಳಿಗೂ ಕೂಡ ಮರಳಲಿದ್ದಾರೆ ಮತ್ತೆ ಶಿವಣ್ಣ ಅವರು. ಮತ್ತೆ ಶಿವಣ್ಣನ ಸಿನಿಮಾಗಳಲ್ಲಿ ನೋಡೋದಕ್ಕೆ ಅವರ ಅಭಿಮಾನಿಗಳು ತುಂಬಾ ಕಾತರದಿಂದ ಕಾಯ್ತಾನೆ ಇದ್ದಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.